ಯಾಕ ಶಾಂತವಕ್ಕ, ಯಾಕ ಸುಮ್ ಕೂತ್ಬಿಟ್ಟಿಯಲ್ಲ ಮನೆ ಮುಂದೆ? ಯಾಕೆ ಎಲ್ಲಿ ಕೆಲ್ಸಕ್ಕೆ ಹೋಗಿಲ್ಲ ನೀವತ್ತ? ಯಾಕ ಸಪ್ಪಗಿದ್ದಿ? ಹಾಂ, ಏನ ನಡೆದಲ್ವಾ ಸಮಾಚಾರ ಯಾಕ?
ಅಯ್ಯ ಹಡಿಬಿಟ್ಟಿ, ನಿನಗೆ ಗೊತ್ತಿಲ್ಲ ನೀ ಏನಂತೇಳಿ. ಏನು ಮಾಡ್ಲಿ, ಎಲ್ಲರೂ ಮತ್ತೆ ಕೇಳಿಗೆಸಿಂದ ಅದೆಂತ ಸುಡುಗಾಡ್ ಸಂಘದಾಗ ಸಾಲ ತೊಗೊಂಡಿನಿ. ನಾಳೆ ಸಾಲ ರೊಕ್ಕ ಕಟ್ಬೇಕಂತ ಹೇಳಿ ಈಗ ಜ್ಯೋತಿ ಇದ್ದಕ್ಕಿ ಫೋನ್ ಮಾಡಿ ಹೇಳೋಣ. ಈ ವಾರ ನೋಡಿದ್ರ ಒಂದಿನೂ ಕೂಲಿಗೆ ಹೋಗಿಲ್ಲ, ಏನಿಲ್ಲ. ಮತ್ತೆ ಅದು ಸಾಕಾಗಲ್ಲ ಅಂತ ಹೇಳಿ ಬೆಂಗಳೂರಿಗೆ ಹೋಗಿ ಕೇಸಿಂದ ಇರಬರ ರೊಕ್ಕ ಎಲ್ಲ ಖರ್ಚು ಮಾಡ್ಕೊಂಡ್ ಬಂದೀವಿ. ಏನ್ ಕಟ್ಟೋದು ರೊಕ್ಕ ಅಂತ ಹೇಳಿ ಯೋಚನೆ ಮಾಡ್ತೀನಿ ನೋಡುವ ಯವ್ವ, ಏನ್ ಮಾಡಂದಿ?
ಅಯ್ಯ ಖರೆ ನೋಡುವ ಇವ, ನನ್ನ ಬಳಿನೂ ರೊಕ್ಕನೇ ಇಲ್ಲ ಒಟ್ಟ. ನಾಳೆ ನಮಗೂ ಕಟ್ಟಬೇಕಂತ ಹೇಳ ಯಾವಾಕಿ. ಹ್ಞೂ, ನಾಳೆ ಬರ್ರಿ ಅಂತ ಹೇಳ ಕಟ್ಲಕ್ಕ. ಅದಕ್ಕೆ ನಾನು ಏನು ಮಾಡಲಿ ಅಂತೇಳಿ ಯೋಚನೆ ಮಾಡ್ತೀನಿ ನೀನು ಕೂಡಿ. ಹ್ಞೂ, ಏನು ಮಾಡೋದ ನಿಮ್ಮ ಇದು ರೊಕ್ಕ ಕಟ್ಟಬೇಕಲ್ಲ ನಾಳೆ, ಮತ್ತು ತೊಗೊಳಗೇನ ಕುಣ್ಕೋತ ಕುಣ್ಕೋತ ತೊಗೊಂಡ್ವಿವ ಸಾಲ. ಹಾಂ, ತೊಗೊಂಡು ಕೆಸಿಂದ್ರ ಅಂತ ಮತ್ತೇನದಂದ್ರೆ ಬೆಂಗ್ಳೂರಿಗೆ ಹೋಗಿ ತಿರುಗಾಡಿ ಎಲ್ಲ ರೊಕ್ಕ ಖರ್ಚು ಮಾಡ್ಕೊಂಡು ಬಂದ್ವಿ. ಈಗ ನೋಡಿ, ಈಗ ನಾಳೆ ಕಟ್ಟದ ಕಟ್ಟಬೇಕಂದ್ರೆ ಹೆಂಗೆ ಕಟ್ಟದ ಅಂತೇಳಿ ಚಿಂತೆ ಆಗ್ಯದವ ಇವ ನನಗರ. ಯಾಕಾರ ತೊಗೊಂಡಿನೇವ ಸಾಲ ಅನ್ಸ್ಬಿಡ್ತಾ ಇವ ನನಗೀಗ. ಅಯ್ಯ ಹೌದಾ ನೀನು? ನನಗೂ ಹೇಳ್ಯಾಳ, ಫೋನ್ ಮಾಡಿ ಹೇಳ್ಯಾಳ, ನಾಳೆ ಕಟ್ಲಕ್ಕೆ ಬರ್ರಿ ಅಂತ ಹೇಳ್ಯಾಳ. ಬರ್ತಾನಂತ ಸರ್ ಕಟ್ಟಿಸ್ಕೊಳಕ. ಹ್ಞೂ, ಹೋಗ್ಬೇಕೇವ ನಾಳೆ ಕಟ್ಲಕ್ಕ. ಏನು ಮಾಡೋದ ಶಾಂತಕ್ಕ, ನನಗೂ ತಿಳಿಯಲಾಗ್ಯದವ ಇವ. ಹ್ಞೂ.
ಅಯ್ಯ ಏನ್ ಮಾಡೋದು? ರೊಕ್ಕ ಇಲ್ಲ ಅಂದ್ರೆ ಏನ್ ಕಟ್ಟೋದಾತದ? ಕಟ್ಟೋದಾತದೇನ್? ಮುಂದಿನ ವಾರ ಕಟ್ತೀವಿ ಅಂತ ಹೇಳಮ್ ತಗೋರಿ. ಇದೊಂದ್ಸಲ ಬಿಡ್ರಿ ಸರ, ಮುಂದಿನ ವಾರ ಕಟ್ತೀವಿ ಅಂತ ಹೇಳಿ ಹೇಳಮ್ರಿ ಎಲ್ಲರೂ ಕೂಡಿ. ಅವಾಗ ತಾನೇ ಸುಮ್ಮ ಮಾತಾನ. ಯಾರು ಕಟ್ಲಿಲ್ಲ ಅಂದ್ರೆ ಅಲ್ಲೇನ್ ಮಾಡ್ತಾನವ?
ಅಯ್ಯ ಕೇಳಬೇಕಲ್ಲ ನೀನು, ಕೇಳಿಲ್ಲ ಅಂದ್ರೆ ಏನು ಮಾಡೋದೆ? ಬೈನಂದ್ರೆ ಏನು ಮಾಡೋದು? ಮೊದಲೇ ಎಲ್ಲಾರ ಮುಂದೆ ಹೆಂಗೆ ಬೇಕು ಹಂಗೆ ಬೈತಾವು ಮೊದಲೇ. ಹ್ಞೂ, ನೋಡಿದಿಲ್ಲ ಅವತ್ತು ರೊಕ್ಕ ಕೊಡೋಗೆ ಎಟ್ರ ದಿಮಾಕಣ ಮಾಡತ್ತಿದ್ದ. ಹ್ಞೂ, ಏನಮ್ಮ ನಿಮ್ದು ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಹಂಗೆ ಹಿಂಗೆ ಹೆಂಗೆ ಕಟ್ತೀರಿ ಅಂತ ಹೇಳಿ 100 ಪ್ರಶ್ನೆ ಕೇಳ್ದ. ಹ್ಞೂ, ನಾಳೆ ಕಟ್ಟಲ್ಲ ಅಂದ್ರೆ ಸುಮ್ಮಿರ್ಬೇಕಲ್ಲ ನೀನು ಒಯ್ದವ.
ಅಯ್ಯ ರೊಕ್ಕ ಇಲ್ಲ ಅಂದ್ರೆ ಊರ್ಲಕ್ಕೋಬೇಕೇನು? ಎಲ್ಲಿಂದ ಕಟ್ಟಬೇಕು ಬಿಡ ಕಡೆ. ಏನ್ ಬಾರಿ ನಾವೇನ್ ಊರ್ ಬಿಟ್ಟು ಓಡ್ ಹೋಗ್ತೀವನು? ಇಲ್ಲೇ ಇರ್ತೀವಲ್ಲ, ಏನೆಲ್ಲರೂ ಹೋಗ್ತೀವ? ಈ ವಾರ ಇಲ್ಲ ಮುಂದಿನ ವಾರ ಕಟ್ತೀವಿ. ಅದ್ರಾಗ ಏನದ ಹೇಳಮ್ ತಗೋರಿ, ಎಲ್ಲರೂ ಕೂಡ್ತಿ ಹೇಳಮ್ರಿ, ಅವಾಗ ತಾನೇ ಒಪ್ಕೋತಾನ. ಯಾರನ್ನ ಒಬ್ರು ಇಬ್ರು ಕಟ್ಟಲ್ಲ ಅಂದ್ರೆ ಬೈತಾನ, ಎಲ್ಲರೂ ಕಟ್ಟಲ್ಲ ಅಂದ್ರೆ ಅಲ್ಲೇನ್ ಬೈತಾನ? ಅದೇ ಕಡೆ.
ಯವ್ವ ಇವಾಗ ಜರ ಧೈರ್ಯ ಬರ್ತವ ಯವ್ವ. ಹ್ಞೂ, ಎಲ್ಲಿ ನೀವೆಲ್ಲರೂ ಕಟ್ತೀರಿ, ನಾ ಒಬ್ಬಕ್ಕನೆ ಬೈಸ್ಕೋಬೇಕಾಗ್ತದೆ ಅನ್ಕೊಂಡಿದ್ನೆ ಯವ್ವ ತಾಯಿ. ಹ್ಞೂ, ಚಲೋ ಆಯ್ತು ನೋಡುವ ಶಾಂತವಕ್ಕ ನಿನ್ನ ಬಲ್ ಬಂದಿದ್ದು. ಹ್ಞೂ, ಹಾಗೆ ಹೇಳಮ್ರವ, ಎಲ್ಲರೂ ಕುಡ್ಕೆ ಹೇಳಮ್ರಿ. ಹ್ಞೂ, ಅಂದ್ರೆ ಬಿಡ್ತಾನವ ಸುಮ್ಮ ಏನು.
ಏವ ಶಾಂತವಕ್ಕ, ಇನ್ನ ಯಾರು ಬಂದೇ ಇಲ್ಲ? ಥು, ಶಾಂತವಕ್ಕ ನೋಡುವ, ಗುಂಡವಕ್ಕ, ಇನ್ನ ಯಾರು ಬಂದೇ ಇಲ್ಲ ರೊಕ್ಕ ಕಟ್ಟಿಸ್ಕೊಳಕ? ಅಯ್ಯ ಬಪ್ಪಣಿ, ನಿನ್ನ ಹೆಸರು ಶಾಂತವನೋದ ಗುಂಡವನೋದ ತಗೋ, ಯಾಕದಕ್ಕೆ ಯಾಕಂತ ಪರಿ ತೂತು ಅಂತಿದಿ? ಏನಾರ ಕರಿ, ಶಾಂತವಂತರ ಕರಿ, ಗುಂಡವಂತರ ಕರಿ, ಎರಡು ನನ್ನ ಹೆಸರೇ. ಈಗ ಇನ್ನ ಯಾರು ಬಂದೇ ಇಲ್ಲ ನೋಡ ನಿನ್ನ ಕೋಡಿಗಳೇ. ಎಷ್ಟ ದಿಮಾಕ್ ಇದ್ದಿರ್ಬೇಕು ಅಲ್ಲ, ರೊಕ್ಕ ಇಸ್ಕೊಳ್ಳೋದಾದ್ರ ಊರ್ಕಿನ ಮೊದ್ಲೇ ಬರ್ತಾರ, ಇವತ್ತು ಯಾರು ಬಂದಿಲ್ಲ ನೋಡಿ ಹಡ್ಬಿಟ್ಟಿಗಳು ಒಬ್ರು. ಹಾ ಅಯ್ಯ ಚಲೋ ಆಯ್ತು ಬಿಡ ನೀನು. ಸರ್ ಬರೋದ್ರಾಗೆ ನಾವು ಕುಂತು ಬಿಡ ಮತ್ತೆ ಕಡಿ. ಅಂದ್ರೆ ಹೇಳಕ್ ಬರ್ತದ ನೋಡ್ರಿ ಸರ, ನೀವು ಬರಕಿನ ಮೊದ್ಲೇ ನಾವು ಬಂದೀವ್ರಿ ಅಂತ ಹೇಳಿ ಹೇಳಕ್ ಬರ್ತದ. ಇವಾಗ ಕರೆ ನೋಡುವ ಇವ, ಮೊದ್ಲೇ ರೊಕ್ಕ ಬೇರೆ ಕಟ್ಟಲಾಗಿವಿ ಈ ವಾರ, ಮತ್ತೆ ತಡಾಗಿ ಬಂದ್ರೆ ಅದಕ್ಕೂ ಭಯಂಗನ, ನೀನು ಜಲ್ದಿ ಬಂದೀವಲ್ಲ ಅದಂಗೆ ಹೇಳಂಬ್ರತ್ತ. ಈಗ ಸವಿತಾ, ನಮ್ಮಲ್ಲಾರು ರೊಕ್ಕ ಇಲ್ಲ, ನಾವರ ರೊಕ್ಕ ಕಟ್ಟಲ್ವ ಇವ. ನೀ ಕಟ್ತೇನ್ ಮತ್ತೆ ರೊಕ್ಕ ಹೆಂಗ? ಅಯ್ಯ ನಾ ಕಟ್ತೀನಿ ಇವ. ನಂಬಲ್ಲಿ ರೊಕ್ಕ ನಾ ಕಟ್ತೀನಿ. ಮತ್ತ ಮುಂದಿನ ವಾರ ಎಲ್ಲೇವ ಎರಡೆರಡು ತನಕ ಕಟ್ಟೋದು ಆಗಲ್ವ ಇವ, ಎರಡು ಒಮ್ಮೆ ಅಂದ್ರೆ. ಅದಕ್ಕೆ ಇವಾಗ ಒಂದು ಇಟ್ಕೊಂಡಿನಿ ಕಟ್ತೀನ. ಯಾಕೆ ನಿಂಬಲ್ಲಿ ರೊಕ್ಕ ಇಲ್ಲ ಏನು?
ಅಯ್ಯ ಸವಿತಾ, ರೊಕ್ಕ ಎಲ್ಲಿಂದ ಬರ್ಬೇಕು? ಎಲ್ಲ ಬೆಂಗ್ಳೂರಿಗೆ ಹೋಗಿ ಖರ್ಚಾಗಿ ಹೋಗ್ಯಾವ, ಈಗಲೇ ರೊಕ್ಕ ಬರ್ಬೇಕವ ಕಟ್ಲಕ್ಕ. ಅದಕ್ಕೆ ನಾವು ಮೂವರು ಮುಂದಿನ ವಾರ ಕಟ್ಬೇಕಂತ ಅನ್ಕೊಂಡಿದ್ವಿ.
ಅಯ್ಯ, ನೀವೇನಾರ ಮಾಡ್ರಿ ಇವ, ನನ್ ಬಲ್ಲಂತೂ ರೊಕ್ಕ ಅವ, ನಾ ಕಟ್ತೀನಿ ಇವ. ಆಮೇಲೆ ಮತ್ತೆ ನಾ ಕಟ್ಟಿನಿ ಅಂತ ಹೇಳಿ ಉರ್ಕೋಕ್ ಹೋಗ್ಬೇಡ್ರಿ ಇವ, ಹಿಂದಿನ ಏನಾರ ಮಾತಾಡ್ಕೋಕ್ ಹೋಗ್ಬೇಡ್ರಿ. ನಾನು ಸಾಲ ಮಾಡಿದ್ದೆಲ್ಲ ಅವೇ ರೊಕ್ಕದಾಗ ಒಂದಿವ್ಸ ಉಳಿಸ್ಕೊಂಡಿನಿ, ಈ ವಾರ ಕಟ್ತೀನಿ. ಬೋಳಿ ಏನ್ ಬಾರಿ. ನೀ ಕಟ್ಟಿದ್ರೆ ನಾ ಕುರ್ಕೊಳ್ಳಲೆ? ಬದ್ಮಾಸಿ ಎಲ್ಲ ಬದ್ಮಾಸಿ ಒಯ್ದು. ಬಾರಿ ಐತ್ ಬಿಡು ನಿಂದು, ಕಟ್ಟು. ನೀನೇನ್ ಬ್ಯಾಡ, ನೀನ್ ರೊಕ್ಕ ಕಟ್ಲಕ್ ಬಾರಿ ಹಾಕಿಕೆ.
ಅಲ್ಲ ಸವಿತಾ, ನೀ ರೊಕ್ಕ ಕಟ್ಟಿದ್ರೆ ನಾವೇ ಕರ್ಕೋತೀವಿ. ನೀ ಭಾರಿ ಮಾತಾಡಕ್ ಬಿಡವ. ಏನು ರೊಕ್ಕ ಇಟ್ಕೊಂಡು ಎಟ್ಟ ಮಾತಾಡಕತ್ತಿಯಲ್ಲ, ಬಿಡು ಬಿಡು, ಇರ್ಲಾಕ. ಏನು ಬೈತಾನ ಬೈಲಕ, ಮುಂದಿನ ವಾರ ಕಟ್ತೀವಿ ನಾವು. ಅಯ್ಯ ಶಾಂತವಕ ಶಾಂತವಕ, ಈಗ ಒಂದು 200 ರೂಪಾಯಿ ಕೊಡ ನಿನ್ನ ಕೊಡಿ, ಕಡಿಮೆ ಬಿದ್ದಾವ ಒಂದು 200 ರೂಪಾಯಿ. 800 ರೂಪಾಯಿ ಅವ, ಏನೋ 200 ರೂಪಾಯಿ ಬೇಕಾಗ್ಯದ ಕಟ್ಲಕ್ಕ, ವಾರ ಕಟ್ಲಕ. ಒಂದು 200 ರೂಪಾಯಿ ಕೊಡ ನೀನು ಇದು, ಮತ್ತೆ ಮುಂದಿನ ವಾರ ಕೊಡ್ತೀನಂತ.
ಏ ಅವ್ವ, ನನ್ನ ಇಲ್ಲಿ ಹರಿದು ಊರ್ ಬಾಗ್ಲಾಗ್ಯದ. ನಿನಗೆಲ್ಲಿ 200 ರೂಪಾಯಿ ಕೊಡ್ಲಿ ನಾನು? 200 ರೂಪಾಯಿ, 200 ರೂಪಾಯಿ. ನಾನೇ ಈ ವಾರ ರೊಕ್ಕ ಕಟ್ಟಕ್ಕಿಲ್ಲ ಅಂತ ಹೇಳಿ ಕೂತೀನಿ, ಬಾಯಿ ಮುಚ್ಕೊಂಡು ಏನಂತಾರಲ್ಲ, ಬಂದಾಳಿಲ್ಲ 200 ರೂಪಾಯಿ ಕೊಡತ್ತೆ. ಅಲ್ಲ, ಕೊಳ್ಳಾಗ ಇಂಥ ದೊಡ್ಡದು ನಕ್ಲೆಸ್ ಹಾಕೊಂಡ್ ಊರಾಗೆಲ್ಲ ತೋರ್ಸ್ಕೊಂಡು ತಿರ್ಗಾಡ್ತಲ್ಲ, ವೇದಿಕೆ ಅದು ಅಡ ಇಡು ಇಟ್ಕೇಸಿನ ತೊಂಬ 200 ರೂಪಾಯಿ. ನನಗೂ ಹಂಗೆ 1000 ರೂಪಾಯಿ ಕೊಡು, ಅದ್ರಾಗೆ ಕಟ್ತೀನಂತ ನಾನು.
ಯವ್ವ, ನೀ ಭಾರಿ ಇದ್ ಬಿಡಿ ಯವ್ವ. ನೀ ಯಾಕೆ ನನ್ನ ನೆಕ್ಲೆಸ್ ಮೇಲೆ ಕಣ್ಣು? ಏನೋ ಅಂತಾರಲ್ಲ, 200 ರೂಪಾಯಿ ಇದ್ರ ಕೊಡು, ಇಲ್ಲ ಅಂದ್ರೆ ಬಿಡು. ಹೇಳಕ್ ಬಂದಾಳಿಲ್ಲ, ಅಡ ಇಡ್ಬೇಕು, ತಡ ಇಡ್ಬೇಕು. ಭಾಷಣ ಹಾಕಿದ್ದಿದ್ದೆವು ನೀ. ಏನೇ ಅಲ್ಲಿ ಹಿಂಗೆ ಮಾಡ್ಯವ, ಹೆಂಗೆ ಮಾಡ್ಕೆ ಯಾರ್ದಾರ ಮನಿ ಹೊಡ್ಯಕ್ಕೆ ನೀನು ಗೊತ್ತದಿಲ್ಲ. ನನ್ನ ಗಂಡ ಮೆಟ್ಲೆ ಹೊಡಿತಾನ ನಕ್ಲೆಸ್ ಒಯ್ದು ಕೇಸಿಂದ ಆಡ ಇಟ್ರು. ಹೀಗೆ ಸಾಲ ಮಾಡಿದ್ದಕ್ಕೆ ಮನಾರ್ ಬೈಲತ್ತಾನ. ಮತ್ತೇನದಂದ್ರ ನಕ್ಲೆಸ್ ಒಯ್ದು ಅಡ ಇಟ್ನಂದ್ರ ಹಾಕಿ ಗುದ್ದುತ್ತಾನ ನನಗೆ, ಗೊತ್ತದಿಲ್ಲ. ಬಂದಾಳಿಲ್ಲ ಹೇಳಕ.
ಅಯ್ಯ ಹಡ್ಸು, ಮತ್ತೆ ನನಗೆ ಯಾಕೆ ಕೇಳಕತ್ತಿಲ್ಲ 200 ರೂಪಾಯಿ? ಎಲ್ಲಿಂದ ತರಲಿ 200 ರೂಪಾಯಿ? 200 ರೂಪಾಯಿ ನಿನ್ಗೆ ಕೊಡ್ತೀನಿ ಅಂತ ಕೇಸಿಂದ ಚಪ ಮಾಡ್ಕೊಂಡು ಕೂತೀನಿ ಇಲ್ಲಿ. ಬಂದಾಳಿಲ್ಲ 200 ರೂಪಾಯಿ ಕೇಳಕ. ಹೋಗ ಏನ ಮಾಡ್ಸ ಹೋಗು.
ಏ ಬಿಡು, ಹೊಕ್ಕಿನಿ. ಏನು ಬಾರಿ ಹೇಳಕ್ ಬಂದ ಇಲ್ಲಿ. ನಾ ಏನು ನಿನ್ನ ಮನೆಗೆ ಉಳ್ಳಾಕ ಬಂದಿಲ್ಲ ಇಲ್ಲಿ, ರೊಕ್ಕ ಕಟ್ಲಾಕ ಬಂದೀನಿ, ಕಟ್ಟಿಗೆ ಹೋಗ್ತೀನಿ ತಗೋ. ಬಾರಿ ಆಯ್ತು ನಿಂದು. 200 ರೂಪಾಯಿ ಕೊಡಂದ್ರ ನಕ್ಲೆಸ್ ಅಡ ಇಡ್ಬೇಕತ್, ನಕ್ಲೆಸ್ ಅಡ ಚೆನ್ನಾಗಿದ್ದೆವು. ನೀನು ಮನೆ ಮನಾರ್ ಇಂತ ಮನೆ ಕಟ್ಸಲ್ಲ, ಮನೆ ಅಡಾಡು ನೀನು ರೊಕ್ಕ ಇಲ್ಲ ಅಂದ್ರೆ.
ಏಯವ್ವ, ನಾ ಹೆಂಗ್ ಮಾಡ್ಲೇ ಯವ್ವ ತಾಯಿ? ಅಲ್ಲ ಹಡ್ಸು, ನನ್ನ ಮನೆ ಮುಂದೆ ರೊಕ್ಕ ಕಟ್ಟಕ್ ಬಂದು ನನ್ನ ಮನೆನೇ ಅಡ ಇಡ ಅಂತ ಹೇಳ್ತಿದ್ದಿ, ಬದ್ಮಾಸಿ ಅಲ್ಲ ಬದ್ಮಾಸಿ. ಅಲ್ಲಲ್ಲೇ ರಂಡಿ, ನೀ ಯಾವತ್ತಲ್ಲ ನನ್ನ ಮನೆ ಅಡ ಇಡ ಅಂತ ಹೇಳಕ? ಬುಬ್ಬುಣಿ ಅಲ್ಲ ಬುಬ್ಬುಣಿ. ನಾ ಏನು ನನ್ನ ಮನೆ ಅದ ಮನೆ ಅದ ಅಂತ ಹೇಳಿ ಊರ್ ಮಂದಿ ಮುಂದೆಲ್ಲ ಹೇಳ್ಕೊಂಡು ತಿರ್ಗಾಡ್ತೀನಿ ನಿನ್ನಂಗ? ನೀನೇ ಕೊಳ್ಳಾಗ ಹಾಕೊಂಡ್ ಕೇಸಿಂದ ನನ್ನ ನೋಡ್ರಿ ನಕ್ಲೆಸ, ನನ್ನ ನಕ್ಲೆಸ್ ನೋಡ್ರಿ, ನನ್ನ ನಕ್ಲೆಸ್ ನೋಡ್ರಿ ಅಂತ ಹೇಳಿ ತಿರ್ಗಾಡ್ತಲ್ಲ, ಅದಕ್ಕೆ ಹೇಳಿನ ನಾನು? ಏಯವ್ವ ಶಾಂತವಕ್ಕ, ಎತ್ತ ಜಗಳ ಮಾಡ್ತಿ ಬಿಡ ಯವ್ವ ತಾಯಿ. ಆಕಿ ನಕ್ಲೆಸ್ ಅಡ ಇಡೋದು ಬೇಡ, ನಿಮ್ಮ ಮನೆ ಅಡ ಇಡೋದು ಬೇಡ. ಈಗ ಈಗ ಸರ್ ಬರ್ತಾನ, ಬಂದಾಗ ಹಿಂಗ್ ಜಗಳ ಆಡ್ಕೊತ ನಿಂತ್ರ ಮತ್ತೆ ಮುಂದಿನ ಸಲ ಸಾಲ ಕೊಡಲ್ಲ ಅವರು. ನಿಮ್ಮ ಸಲುವಾಗಿ ನಾವು ಏನಂತಾರ ರೊಕ್ಕ ಇಲ್ಲ ಕುಂದ್ರಬೇಕಾಗ್ತದ. ಈಗ ಈಗ ಬರ್ರಿ, ಬಡ ಬಡ ಸುಮ್ ಕುಂದ್ರಿ, ಸರ್ ಬರ್ತಾರ. ಈಗ ಬಂದ್ರೆ ನೋಡಿ ಯವ್ವ ತಾಯಿ, ಬಡ ಬಡ ಕೂಡ್ರಿ. ಅಯ್ಯ ಬೋಳಿ, ನಿನಗಂದಿದ್ರ ಗೊತ್ತಾತಿತ್ತು. ನಿನ್ ಮನೆ ಅಡ ಇಡು ಅಂತ ಹೇಳಿದ್ರೆ ಅವಾಗ ನಿನ್ಗೆ ಗೊತ್ತಾತಿತ್ತು. ಈಗ ಮಾತಾಡಕಿ ಬರ್ರಿ ಕುಂದ್ರಿ. ನಾ ಈಗ ಹೇಳಿಲ್ವಾ, ಮುಂದಿನ ಸಲ ನೀವು ಯಾರ ಮನೆ ಬಲ್ಲಾರ ಕರ್ಕೊಂಡು ಹೋಗ್ತಾರೆ ರೊಕ್ಕ ಕಟ್ರಿ, ನನ್ನ ಮನೆ ಮುಂದೆ ಬೇಡ ಅಷ್ಟೇ. ಯಾ ಬಿಡು, ನಿನ್ ಮನೆ ಒಂದೇ ಅದೇನು ಅಂತ ಪರಿ ಮಾಡ್ಲಕ್ಕ? ಬೇರೆ ಮನೆಗೆ ಮುಂದೆ ಹೋಗಿ ಕಟ್ತೀವಿ ತಗೋ.
ಹಾಂ, ಎಲ್ಲಮ್ಮ ಇನ್ನೂ ಎಲ್ಲ ಬಂದೇ ಇಲ್ಲಲ್ಲಮ್ಮ ಎಲ್ಲರೂ? ಎಲ್ಲಿದ್ದಾರೆ? 10 ಜನ ತೊಗೊಂಡಿದ್ದಾರೆ ಸಾಲ, ಇಲ್ಲಿ ನೋಡಿದರೆ ಐದೇ ಜನ ಇದ್ದೀರಾ. ಎಲ್ಲಿದ್ದಾರೆ ಇನ್ನೂ ಉಳ್ಕಿದವರು?
ಏ ಸರ, ನಮಗೆ ಗೊತ್ತಿಲ್ಲ ಬಿಡ್ರಿ.
ನಮಗೇನು ಅವ್ರು ಯಾವಾಗ ಬರ್ತೀವಿ ಏನಂತ ಏನೇನು ಹೇಳಿಲ್ರಿ. ಈಗ ರೀ ನಾವಂತೂ ಮೊದಲೇ ಬಂದು ಕೂತೀವಿ ನೋಡ್ರಿ, ಮತ್ತೆ ನೀವು ಬರ್ತೀರ ಅಂತ ಹೇಳಿ. ಪಾಪ ನೀವು ನಮ್ಮ ಸಲ ಎರಡು ದೂರದಿಂದ ಬರ್ತೀರಿ, ನೀವು ಬರೋದ್ರಾಗ ಬಂದು ಕುಂದ್ರಬೇಕಿಲ್ರಿ ಸರ್. ಹ್ಞೂ ನೋಡ್ರಿ, ನಾವು ಬಂದು ಕೂತೀವ್ರಿ, ಮತ್ತೆ ಅವ್ರು ಬಂದಿಲ್ರಿ, ಅವ್ರದ್ದೇನು ನಮ್ಗೆ ಗೊತ್ತಿಲ್ರಿ ಬಿಡ್ರಿ. ಸರ್ ಎಲ್ಲರಿಗೂ ಫೋನ್ ಮಾಡೀನ್ರಿ, ಬರ್ತೀವಿ ಅಂತ ಅಂದಾರಿ. ನಾವ್ ಇಷ್ಟು ಮಂದಿ ಇವ್ರೀಗ ನಮಗೆ ಕಟ್ಕೋರಿ, ಆಮೇಲೆ ಅವ್ರು ಬಂದ್ಮೇಲೆ ಅವ್ರು ಕಟ್ಕೋಕತ್ತಿರತ್ರಿ.
ಅಲ್ಲ ಶಾಂತವಕ್ಕ, ಈ ಸವಿತಾ ನೋಡು ಎಷ್ಟು ದಿಮಾಕ್ ಮಾಡ್ಲಾಕ್ತಾಳ. ತಾವು ಬೇಕಿ ರೊಕ್ಕ ಕಟ್ತಾಳೆ ನೀವತ್ತ, ಅದಕ್ಕೆ ಎಷ್ಟು ನಾಟಕ ನಡ್ಸಾಳ ನೋಡು. ಹಾಂ, ಅಲ್ಲ ತನ್ನ ಬಲ್ ರೊಕ್ಕ ಇದ್ದಿಲ್ಲ ಅಂದ್ರೆ ಬಾಯಿ ಮುಚ್ಕೊಂಡು ಕುಂದಿರ್ತಿದ್ಲೀಗ. ತಾ ರೊಕ್ಕ ಕಟ್ಟಾತಾಳತ್ತ, ಅದಕ್ಕೆ ಕಟ್ಕೋ ಕಟ್ಕೋತ ಎಷ್ಟು ನಾಟಕ ನಡ್ಸಾಳ ನೋಡು.
ಯಾ ಹೋಗ್ಲಿ ಬಿಡು, ಕಟ್ಲಿ. ಆಕಿ ಭಾಳ ಅಂದ್ರೆ ಭಾಳ ಮಿಂಡ್ರಾಳ ಆಕಿ, ಗೊತ್ತದಿಲ್ಲ ನನಗೆ? ಇವಾಗ ಗೊತ್ತೈತಿಲ್ಲ ನನಗೆ ಹೆಂಗ ಆಳತ್ತೆ ಆಕಿಸಿಂದ. ಆಕಿನಂತ ಮಿಂಡ್ರನೇ ಯಾರು ಇಲ್ಲ. ಎಲ್ಲ ಬಿಡು, ಹೇಮ್ ತಗೋ ಸರಿ. ಅವ ಏನ್ ಮಾಡ್ತಾನೆ ಅಂತ ಪರಿ ಏನಾರ ಅಂತಂದ್ರೆ ಒಂದು ಚಟ್ನಿ ಮೇಲೆ ಒಂದು ಕೊಟ್ಟೆ ಬಿಡ್ತೀನಿ ನಾ.
ಏನಮ್ಮ ಅದು ಗುಸು ಗುಸು ನೀವೇ ಮಾತಾಡ್ತಿದ್ರಲ್ಲ? ಹಾಂ ಬರ್ರಿ, ಒಬ್ರು ಒಬ್ರು ರೊಕ್ಕ ತೊಗೊಂಡು ಬರ್ರಿ, ಕಟ್ರಿ. ಏ ಬರ್ಕೋರಿ, ಯಾರ್ಯಾರು ಕೊಡ್ತಾರೆ ಅವರೆಲ್ಲರದು ಬರ್ಕೋರಿ. ಮತ್ತು ಮುಂದಿನ ತಿಂಗಳು ಮುಂದಿನ ವಾರ ಎಷ್ಟು ಕೊಡಬೇಕು, ಯಾವಾಗ ಕೊಡ್ಬೇಕಂತ ಹೇಳ್ರಿ ಅವ್ರಿಗೆ.
ಹಾಂ ಸರಿ ರೀ, ಆಯ್ತು ತೋರಿ, ಕೊಡ್ತೀವಿ ಅಂತ ಬರ್ಕೋತೀನಂತ್ರಿ ಸರ. ಅಂದಂಗ ಎಲ್ರಿ ಜ್ಯೋತಿ ಅವ್ರು ಬಂದಿಲ್ಲೇನ್ರಿ? ಅಲ್ಲ ಸವಿತಾ, ಇವ ಏನು ಇವ ಯಾವಾಗ ನೋಡಿದ್ರು ಜ್ಯೋತಿಯರು ಜ್ಯೋತಿಯರು ಅಂತ ಜ್ಯೋತಿಗೆ ಕೇಳ್ತಾನಲ್ಲ. ಹಾಂ, ಜ್ಯೋತಿಯರೇ ಇವ್ರು ಸಂಬಂಧಿಕರಬೇಕಾ?
ಯಾ ತಗಿ, ಅಲ್ಲೇನು ಸಂಬಂಧಿಕರು ಸಂಬಂಧಿಕರು ಸಂಬಂಧಿಕರಿಲ್ಲ ಪಿಂಬಂಧಿಕರಿಲ್ಲ. ಆಕಿ ಆಕಿನ ಕಂಡ್ರೆ ಇವನಿಗೆ ಏನೇನು ಯಾರಿಗೆ ಗೊತ್ತವ ಇವ, ಇಬ್ಬರದು ಏನು ನಡ್ದದೇನು. ಅದಕ್ಕೆ ಕೇಳ್ತಾನೆ ಬಿಡುವ ಇವ. ಮತ್ತೇನಂತಾರಲ್ಲ ಆಜು ಬಾಜು ಕೂತವ್ರು ಹೋಗಿ ಕಿಸಿಂದ ಹೇಳಿದ್ರೆ ಹೇಳೋರ್ಯಾರ ಬಿಡು.
ಅಯ್ಯ ಅದು ಕರೆಯಾದ ಬಿಡವ ಇವ, ನಮ್ಗೆ ಆಗ್ಬೇಕು. ಏನಂತಾರಲ್ಲ ಅದು ಮಾಡಿದ್ರ ಪಾಪ ಆಡ್ದ್ರ ಬೈಗೆತ್ತ, ಏನಕ್ಕೆ ಮಾಡ್ಲಕ್ ಬಿಡು.
ಅಲ್ಲೇ ಆಕಿನ ಜೊತೆ ಏನು ಗುಸು ಗುಸು ನಡೆಸಿ ನೀನು? ನಾವು ಮೂವರು ರೊಕ್ಕ ಕಟ್ಟಲಿಲ್ಲ ಇಲ್ಲ ಕೇಳಿವಿಲ್ಲ ನಾವು. ನಾವು ಮೂವರು ಒಂದಿರ್ಬೇಕು. ನೀ ಏನು ಆಕಿನ ಜೊತೆ ಗುಸು ಗುಸು ನಡೆಸಿದಿ? ಮುಚ್ಕೊಂಡು ಕುಂದ್ರಕ್ಕಾಗಲ್ಲ ನಿನಗ?
ಅಯ್ಯ ಶಾಂತವಕ್ಕ, ನಾ ಎಲ್ಲಿ ಮಾತಾಡಿ ನಕ್ಕಿನ ಜೋಡಿ? ಅದೇ ಅಮ್ಮ ಸರ ಜ್ಯೋತಿ ಜ್ಯೋತಿ ಅಂತ ಕೇಳತ್ತಿದ್ನಲ್ಲ, ಅದಕ್ಕೆ ಯಾಕೆ ಏನೋ ಜ್ಯೋತಿ ಬಂದಿಲ್ಲ ಅಂತ ಕೇಳಕತ್ತಿದ್ದೆ.
ಆಕಿ ಯಾವಾಗ ಬರ್ಲಕ್ಕ ಯಾವಾಗ ಬಿಡ್ಲಕ್ಕ ತಗೊಂಡು ನೀ ಏನು ಮಾಡ್ತಿದಿ? ಸುಮ್ ಕುಂದ್ರಿಲ್ಲಿ.
ಹಾಂ ಶಾಂತಕ್ಕೋರೆ ತೊಗೊಂಬರ್ರಿ, ಫಸ್ಟ್ ನೀವೇ ರೊಕ್ಕ ತೊಗೊಂಬರ್ರಿ, ನಿಮ್ಮದೇ ಕಟ್ತೀನಿ ರೀ ಫಸ್ಟ್, ತೊಗೊಂಬರ್ರಿ.
ಸರ ನೀವೇನ್ ಬೇಕಾದ್ ಹೇಳ್ರಿ ಸರ. ಸರಿ ಬೇಕಂದ್ರೆ ಎರಡು ಏಟ್ ಹೊಡೀರಿ ಸರ, ಹೊಡೆಸ್ಕೊತೀನಿ. ರೊಕ್ಕ ಮಾತ್ರ ಕೇಳ್ಬೇಡ್ರಿ ಸರ. ಈ ವಾರ ನಮ್ಗೆ ರೊಕ್ಕ ಕಟ್ಟಕ್ಕಾಗಲ್ಲ ನೋಡ್ರಿ ಸರ.
ಏನಮ್ಮ ರೊಕ್ಕ ಕಟ್ಟೋಕ್ಕಾಗಲ್ಲ ಅಂತಂದ್ರೆ ಏನು ಅರ್ಥ? ಹಾಂ ನಾವು ಹೇಳಿದ್ವಿ ತಾನೇ ಮುಂಚೆನೆ, ಅಲ್ಲ ಪ್ರತಿ ವಾರನೂ ರೊಕ್ಕ ಕಟ್ಟಬೇಕು ಅಂತ ಹೇಳಿವಲ್ಲಮ್ಮ. ಹಾಂ ಇವಾಗ ನೋಡಿದ್ರೆ ರೊಕ್ಕ ಕಟ್ಟೋಕ್ಕಾಗಲ್ಲ ಅಂತಂದಿಲ್ಲಮ್ಮ ನೀನು, ಅದು ಹೆಂಗಮ್ಮ ನೀನು ಹೇಳೋದು?
ಏನ್ ಮಾಡೋದ್ರಿ, ನಾವು ಕಟ್ಟಬೇಕಂತಿದ್ದೀವ್ರಿ, ಜರ ಆರಾಮ್ ತಪ್ಪಿತ್ರಿ ಸರ. ಅದಕ್ಕೆ ರೀ ಏನದಂದ್ರ ದವಾಖಾನಿಗೆ ಅದು ತೋರಿಸಿದ್ವಲ್ರಿ, ಮತ್ತೆ ಅದಕ್ಕೆ ಜರ ರೊಕ್ಕ ಖರ್ಚಾಗ್ಯಾವ್ರಿ. ಮುಂದಿನ ವಾರ ಕಟ್ತೀನಿ ತೋರಿ ಸರ. ಈ ವಾರದ್ದು ಮುಂದಿನ ವಾರದ್ದು ಎರಡು ಸೇರ್ಕಿಸಿಂದ ಕಟ್ತೀನಿ ತೋರಿ. ಎಷ್ಟು ಕಟ್ಬೇಕಂತ ಹೇಳ್ರಿ, ಕಟ್ತೀನಂತ್ರಿ.
ಹಾಂ ಆತು ಅಮ್ಮ, ಇದು ಫಸ್ಟ್ ಟೈಮ್ ಅಂತ ಹೇಳ ಬಿಡ್ಲತ್ತೀನಿ, ಮತ್ತು ಮುಂದಿನ ವಾರ ಹಿಂಗೆ ಅಂದ್ರೆ ನಾ ಮಾತ್ರ ಸುಮ್ಮನೆ ಇರಂಗಿಲ್ಲ ನೋಡಮ್ಮ, ಈಗ ಹೇಳತ್ತೀನಿ. ಹಾಂ ಪ್ರತಿ ವಾರನೂ ತಪ್ಪಲಾರ್ದ ಕಟ್ಟಬೇಕು ನೀವು. ಹ್ಞೂ ಅದೆಲ್ಲ ಏನು ನೆಪ ಹೇಳ್ಬಾರ್ದು ನಮಗೆ. ದವಾಖಾನಿಗೆ ಹೋಗಿದ್ದೆ, ಊರಿಗೆ ಹೋಗಿದ್ದೆ, ಅಲ್ಲಿಗೆ ಹೋಗಿದ್ದೆ, ಇಲ್ಲಿಗೆ ಹೋಗಿದ್ದೆ ಅಂತೇಳಿ ಅವೆಲ್ಲ ನಿಮಗೆ ಪ್ರಾಬ್ಲಮ್ ಅಮ್ಮ, ನಮ್ಮ ಹತ್ರ ಹೇಳ್ಬಾರ್ದು ಅವೆಲ್ಲ ಏನು. ಹ್ಞೂ ಮುಂದಿನ ವಾರ 2000 ರೂಪಾಯಿ ಕಟ್ಬೇಕು ನೋಡಮ್ಮ.
ಆತು ಹೇಳ್ರಿ ಸರ, ಮುಂದಿನ ವಾರ ಕಟ್ತೀನಿ ತೋರಿ.
ಹಾಂ ನಿಮ್ದೆಲ್ಲಮ್ಮ ಪಾರವಕ್ಕ ಶಕುಂತಲಕ್ಕ ನಿಮ್ದಲ್ಲಿ ನೀವು ತೊಗೊಂಬರ್ರಿ.
ಅಯ್ಯ ಸರ, ನಮ್ಮದು ಹಂಗೆ ರೀ, ನಮ್ದು ಈ ವಾರ ಕಟ್ಟಕ್ಕಾಗಲ್ಲ ತೋರಿ, ಮುಂದಿನ ವಾರ ಕಟ್ತೀವಿ ಅಂತ ತೋರಿ. ಹೌದ್ರಿ ಸರ, ನನ್ನ ಬಲ್ಲಿನೂ ರೊಕ್ಕ ಇಲ್ರಿ ಈ ವಾರ, ಮುಂದಿನ ವಾರ ಕಟ್ತೀನಿ ರೀ ನಾನು. ಎರಡು ಈ ವಾರದ್ದು ಮುಂದಿನ ವಾರದ್ದು ಸೇರಿಸಿ ಕಟ್ತೀನಿ ತೋರಿ.
ಅಲ್ಲಮ್ಮ ಎಲ್ಲರೂ ಹಂಗೆ ಹೇಳಿದ್ರೆ ಮತ್ತೆ ನಾನು ಏನಕ್ಕೆ ಬಂದಿದ್ದೀನಿ ಇಲ್ಲಿ? ಹಾಂ, ರೊಕ್ಕ ಕಟ್ಟಿಸ್ಕೊಳಕ್ಕೆ ಬಂದೀನಿ ಏನು ಎದಕ್ಕೆ ಬಂದೀನಮ್ಮ ನಾನು? ಅಲ್ಲ, ನಾವು ಮೊದಲೇ ಹೇಳಿವಲ್ಲಮ್ಮ, ರೊಕ್ಕ ವಾರ ವಾರ ಕಂಪಲ್ಸರಿ ನೀವು ಕಟ್ಟಲೇಬೇಕು ನೋಡ್ರಿ ಅಂತ ಹೇಳಿ. ಇವಾಗ ನೋಡಿದ್ರೆ ಕಟ್ಟಲ್ಲ ಅಂತಂದ್ರೆ ಹೆಂಗಮ್ಮ ನೀವು? ಹಾಂ, ಅವೆಲ್ಲ ಹೇಳ್ಬಾರ್ದಮ್ಮ ನೆಪಗಳು ನಮ್ಮ ಮುಂದೆ. ಹ್ಞೂ, ಕಟ್ಟಬೇಕು ನೀವು ರೊಕ್ಕನ.
ಅಯ್ಯ ಸರ, ಕಟ್ತೀವಿ ತಗೋರಿ, ನಾವೇನೆಲ್ಲ ರೋಡ್ ಹೋಗ್ತೀವನ್ರಿ? ಮುಂದಿನ ವಾರ ಕಟ್ತೀವಂತ ತಗೋರಿ. ಹ್ಞೂ, ಹೇಳ ಶಾಂತಕ್ಕ, ಒಂದ್ಸರ ನೀರು ಹೇಳು.
ಅಯ್ಯ ಸರ, ಇಲ್ಲ ತಗೋರಿ, ಮುಂದಿನ ವಾರ ಕಟ್ತೀವಂತ್ರಿ, ಮೂವರು ಸೇರ್ಕೇಸಿಂದ ಕಟ್ತೀವಿ ತಗೋರಿ. ಹ್ಞೂ, ಇದೊಂದ್ಸಲ ಬಿಡ್ರಿ. ಹ್ಞೂ, ಫಸ್ಟ್ ಟೈಮ್ ಅದಲ್ರಿ, ಮತ್ತೆ ಬಿಡ್ರಿ ಇದೊಂದ್ಸಲ. ಮುಂದಿನ ಸಲ ಏನಾದ್ರ ಎರಡು ವಾರ ಸೇರ್ಸಿ ಕಟ್ತೀವಿ ತಗೋರಿ.
ಹಾಂ, ಆಯ್ತು ಹೇಳಮ್ಮ, ಇದೊಂದು ಸಲ ಬಿಡ್ತೀನಿ. ಫಸ್ಟ್ ಟೈಮ್ ಆದತ್ ಹೇಳಿ ಸುಮ್ಮ ಬಿಡ್ಲತ್ತೀನಿ ನಾ ಮತ್ತೆ. ಇಲ್ಲಾಂದ್ರೆ ಮುಂದಿನ ವಾರ ನೀವು ಕಟ್ಟಲಿಲ್ಲ ಅಂದ್ರೆ ಅದಕ್ಕೆ ಬಡ್ಡಿ ಹೆಚ್ಚು ತೊಗೋತೀನಿ ನೋಡಮ್ಮ, ನಾ ಈಗ ಹೇಳಿನ ಮತ್ತೆ.
ಆಯ್ತು ತೋರಿ ಸರ್, ಕಟ್ತೀವಿ ತೋರಿ. ಬಡ್ಡಿ ಗಿಡ್ಡಿ ಏನು ಹಚ್ಚಕ್ ಹೋಗ್ಬೇಡಿ ಸರ, ಕಟ್ತೀವಿ ಮುಂದಿನ ವಾರ ಎಲ್ಲ ಕಟ್ತೀವಿ ತೋರಿ. ಈ ವಾರದ್ದು ಮುಂದಿನ ವಾರದ್ದು ಸೇರ್ಸಿ ಕಟ್ಬಿಡ್ತೀವಿ. ಆಮೇಲೆ ಬಡ್ಡಿ ಕಟ್ಟಮ್ರಿ ಸರ, ಇದೇ ಕಟ್ಟಕ್ಕೆ ಒನ್ ಅವರ್ ಆಗ್ಯದ್ರಿ. ಹ್ಞೂ.
ಇತ್ತಂದ್ರೆ ವಾರ ವಾರ ಕಟ್ಕೊಂಡು ಹೋಗ್ಬೇಕಮ್ಮ. ಅವಾಗ ನಿಮಗೂ ಏನಾದರೂ ಹಗುರ ಇರ್ತದ, ಹ್ಞೂ, ನಮಗೂ ಹಗುರ ಇರ್ತದ. ಅಲ್ಲೋ, ನೀವು ಬರೀ ಇಂಥವ್ರಿಗೆ ಹಿಡ್ಕೋತೇನು? ಹಾಂ, ಬಡ್ಡಿ ಕಟ್ಲಾರ್ದವ್ರಿಗೆ, ರೊಕ್ಕ ಕಟ್ಲಾರ್ದವ್ರಿಗೆ ಕೊಡುವಾಗ ಏನಾದಂದು ಎಲ್ಲ ಚಲೋ ಹೆಣ್ಮಕ್ಳಾರ ಸರ ಕೊಡ್ತಾರ್ರಿ ವಾರ ವಾರ ತಂದು. ಇವಾಗ ನೋಡಿ, ಇವಾಗ ಫಸ್ಟ್ನೇ ವಾರನೇ ಹಿಂಗೆ ನಡ್ಸ್ಯಾರ ಇವ್ರು ನಾಟಕ. ಹಾಂ.
ಸರ, ಅದು ಜ್ಯೋತಿ ಅವ್ರು ಹೇಳಿದ್ರಲ್ರಿ, ಅದಕ್ಕೆ ನಾ ಕರ್ಕೊಂಬಂದಿನ್ರಿ ಸರ, ನನಗೇನು ಗೊತ್ತಿಲ್ಲ ತಗೋರಿ.
ಯಾವಲ್ಲೇ ನೀನು ಯಾವಾಗ ನೋಡಿದ್ರು ಜ್ಯೋತಿಯರ ಜ್ಯೋತಿಯರ ಕಿಸಿಂದ ಯಾವಾಗ ಆಕಿ ಜ್ಯೋತಿ? ಎಲ್ಲ ಅಳಕಿ ಎಲ್ಲ ಹೇಳಕ್ಕಿ? ಹಾಂ, ಆ ಹೆಣ್ಮಗಳು ಬಂದೇ ಇಲ್ಲ ಇಲ್ಲಿ. ಹಾಂ.
ಸರ್, ಅದೇ ಇಲ್ಲ ಇಲ್ಲ ತಗೋರಿ, ಬರ್ಲಾತ್ತಾರಿ. ಫೋನ್ ಮಾಡಿದ್ದೀನಿ ಈಗ, ಬರ್ಲಾತ್ತಾರ ತಗೋರಿ. ಅವ್ರು ಹಂಗಿಲ್ರಿ ಸರ್, ಅವ್ರು ಕಟ್ತಾರೆ ತಗೋರಿ. ನೋಡಾ ನೀನು, ಇವ ಕುಳ್ಳ ಎಟ್ಟು ಬಿರಿಕೆನ ನೋಡು. ಆಕಿ ಏನ ಬಂದೇ ಇಲ್ಲ, ಬರ್ತಾಳೆ ಬರ್ತಾಳೆ ಅಂತ ಹೇಳ್ತಾನೆ, ಕಟ್ತಾನ ಅಂತ ಹೇಳ್ತಾನೆ. ಹಾಂ, ಆಕಿನ ರೊಕ್ಕ ಇವನೇ ಕಟ್ಟಂಗೆ ಕಾಣ್ತಾನ, ಅದಕ್ಕೆ ಅಟ್ ಹೇಳತ್ತಾನ. ಹಾಂ.
ನೋಡ, ನಾನು ಅದೇ ನೋಡತ್ತೀನಿ, ಎತ್ತರ ಹಾಕಿಂದು ವಹಿಸ್ಕೊಂಡ್ ಬರ್ಲಾತ್ತ ನೀವ ಏನ್ ಕತಿ? ಏ ತಾಯಿ, ಹಿಂಗೂ ಇರ್ತಾರೆ ಏನ್ ಮನುಷ್ಯರು?
ನಾವು ಮತ್ತೆ ಸುಮ್ ಸುಮ್ಮನೆ ಆಕಿ ಇಸ್ ಮಂದಿ ಸಾಲ ಕೊಡಿಸ್ತಾಳನು? ಹ್ಞೂ, ಏನಾರು ಇದ್ರೆ ಕೊಡಿಸಿರ್ತಾಳೆ ತಗೋ ಆಕಿ.
ಈಗ ರೀ ಸರ, ನಮ್ಗ ಊರ್ ಮಂದಿ ಎಲ್ಲ ಮಾತಾಡಕ ಇದು ಇಲ್ರಿ. ನಮ್ ರೊಕ್ಕ ಕಟ್ಟಿಸ್ಕೋರಿ, ನಾವು ಹೊಲಕ್ಕೆ ಹೋಗೋದದ ರೀ ಜರ.
ಆತು ಅಮ್ಮ, ತೊಗೊಂಡು ಬಾ, ಕಟ್ತೀನಿ. ನಿಂದಮ್ಮ, ನಿಂದು ಎಲ್ಲಿಗೆ ಬಂತು? ತೊಂಬ ನಿಂದುನು.
ಯಾ ಸರ, ನನ್ನ ಬಲ್ಲಿ 200 ರೂಪಾಯಿ ಕಡಿಮೆ ಅವ ನೋಡ್ರಿ ಸರ. 200 ರೂಪಾಯಿ ಮುಂದಿನ ತಿಂಗಳು ಸೇರಿಸಿ ಕಟ್ತೀನಂತ್ರಿ, ಇವಾಗ ಕಟ್ಕೋರಿ.
ಥೋ, ಬರೀ ಇದೇ ಆಯ್ತಲ್ಲಮ್ಮ ನಿಮ್ಮದು. ಹ್ಞೂ, ಮುಂದಿನ ಸರ್ತಿ ಹಂಗೆಲ್ಲ ಕಡಿಮೆ ತರಂಗಿಲ್ಲ ನೋಡಮ್ಮ. ಇದು ಲಾಸ್ಟ್ ವಾರ್ನಿಂಗ್ ನೋಡಮ್ಮ ನೀವೆಲ್ಲರಿಗೂ. ಹಾಂ.
ಅಯ್ಯ ಆಯ್ತು ತೋರಿ ಸರ, ಮುಂದಿನ ತಿಂಗಳು ಕಡಿಮೆ ಕಟ್ಟಂಗಿಲ್ಲ ರೀ. ಹ್ಞೂ, ಅಲ್ಲಿ ಅವ್ರ ಮೂವರು ರೊಕ್ಕನೇ ಕಟ್ಟಿಲ್ಲ, ಸುಮ್ಮಿದ್ರಿ. ನಾ 200 ರೂಪಾಯಿ ಕಡಿಮೆ ಕಟ್ತೀನಿ ಅಂದ್ರೆ ಎಷ್ಟು ಮಾತಾಡ್ತೀರಲ್ಲ, ಕಟ್ತೀನಿ ತೋರಿ ಮುಂದಿನ ಸಲ.
ಇವರೇ ಇವರು? ಅಲ್ಲ, ನಾನು ರೊಕ್ಕ ಸಾಲ ಕಟ್ಟವಿದ್ದೀನಿ ಏನು ಸಾಲ ಇಸ್ಕೊಡವಿದ್ದೀನಿ, ನನಗೆ ಗೊತ್ತಾಗಲಾಗ್ಯದಲ್ಲ. ಹಾಂ, ಏಟ್ರ ಮಾತಾಡ್ತಾರೆ ಹೆಣ್ಮಕ್ಳು. ಥೋ, ಅವನು ಅದಕ್ಕೆ ಅಂತಾರೆ ಹೆಣ್ಮಕ್ಳು ಜೋಡಿ ವ್ಯವಹಾರ ಮಾಡಬಾರ್ದು ಅಂತ ಹೇಳ್ಕಸಿಂದ. ನಮ್ಮ ಹಣೆ ಬರನೇ ಇಟ್ಟೆ ತಗೋ.
ಸರ ಸಾರಿ ರೀ ಸರ, ಜರ ಲೇಟ್ ಆಯ್ತು ರೀ. ಸ್ವಲ್ಪ ಬರ್ಲಾತ್ತೀನಿ ರೀ, ಅಲ್ಲೊಬ್ರು ಮಾತಾಡ್ಸ್ಕೊಂಡು ನಿಂತಾರ್ರಿ, ಅದಕ್ಕೆ ಲೇಟ್ ಆಯ್ತು ರೀ. ಈಗ ಕಟ್ತೀನಿ ರೀ ರೊಕ್ಕ. ಹಾಂ ರೀ. ಅರೆ ಜ್ಯೋತಿ ಅವರೇ, ನೀವೇ ಚಿಂತೆ ಮಾಡ್ಬೇಡಿ ತಗೋರಿ. ಅದೇ ನೀವು ಮೊನ್ನೆ ಹೇಳಿದ್ರಲ್ಲ ಮತ್ತೆ ಸ್ವಲ್ಪ ತಡ ಆಗ್ತದೆ ಹೇಳಿ, ಅದಕ್ಕೆ ರೊಕ್ಕನೂ ಕಳ್ಸಿದ್ರಲ್ರಿ ನನಗೆ, ನಾನೇ ಕಟ್ಟಿನ ತಗೋರಿ. ಹಾಂ, ಇವ ಯಾಕೆ ಹಿಂಗೆ ಹೇಳತ್ತಾನ? ನನ್ನ ರೊಕ್ಕ ಇವ ಯಾಕೆ ಕಟ್ಟಾನ? ಏನಾದಲ್ಲಪ್ಪ ಇದು? ಹಾಂ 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 ಹಾಂ, ಈಗ ಅರ್ಥ ಆಯ್ತು. ಇವ ನನಗೆ ಯಾಕೆ ಕಟ್ಟು ಮೆಸೇಜ್ ಮಾಡತ್ತಿದ್ದ, ಯಾಕೆ ಇದು ಮಾಡತ್ತಿದ್ದ ಅಂತ ಹೇಳಿ ಕೇಸಿಂದ. ಇರಲಿ ಬಿಡು, ಕಟ್ಲಿ, ನನಗೇನು ಮಾಡೋದ. ಹ್ಞೂ, ಪುಕ್ಕಟ ರೊಕ್ಕ ಕಟ್ತಾನಂದ್ರೆ ನಾ ಯಾಕೆ ಬೇಡನ್ಲಿ, ಕಟ್ಲಿ. ಸರಿ, ಕರೆನೂ ಕಟ್ಟಿರಿ? ಹ್ಞೂ ರೀ ಜ್ಯೋತಿಯರ, ಕರೆನೂ ಕಟ್ಟಿನ ತಗೋರಿ ನಾ ಎಲ್ಲ. ಮತ್ತಿಲ್ಲಂದ್ರೆ ಸರ್ ನಿಮ್ಗೆ ಬೈತಾರೆ, ಅದಕ್ಕೆ ನಾ ಕಟ್ಟಿನಿ ರೀ. ನೀವು ಯಾವಾಗನ ಕೊಡಕತ್ತಿರ್ತವ್ರಿ ನಿಂಬಲ್ಲಿ ಇದ್ದಾಗ. ಸರ, ಭಾಳ ಚಲೋ ಆಯ್ತು ನೋಡ್ರಿ. ಹಿಂಗೆ ಮಾಡಿರಿ ಒಂದು ಸ್ವಲ್ಪ. ಹಾಂ ರೀ, ಹಿಂಗೆ ಸಹಾಯ ಮಾಡ್ತೀರಿ ನಂಗೆ.
ಮತ್ತೆ ಮತ್ತೆ ನಾ ಸಂಘ ಮಾಡಿಸ್ತೀನಿ ತೋರಿ ನಿಮಗೆಲ್ಲ. ಹಾಂ ರೀ. ಏ ಹಾಗೆ ಇಲ್ಲ ಬಿಡ್ರಿ ಜ್ಯೋತಿಯರ, ಅದ್ರಾಗ ಏನದ ರೀ, ನಾವು ನೀವು ಫ್ರೆಂಡ್ಸ್ ಅಂದಮೇಲೆ ಅಟ್ಟು ಮಾಡಲಿಲ್ಲ ಅಂದ್ರೆ ಹೆಂಗೆ ರೀ? ಹಾಂ ರೀ. <laughs> ಆಯ್ತು ರೀ ಅಂದ್ರೆ. ಹಾಂ ರೀ. ಅವ್ವ ತಾಯಿ, ಹೆಂಗಾರ ಈ ತಿಂಗಳ ರೊಕ್ಕ, ಈ ವಾರ ರೊಕ್ಕ ಕಟ್ಟೋದು ಉಳಿತಾವ ಇವ ತಾಯಿ. ಮಜಾ ಮಾಡ್ಬೋದು ಅವೇ ರೊಕ್ಕದಾಗ. ಈ ನನ್ನ ಮಗ ಕಟ್ತಾನಿವ, ಕಟ್ಕೊಂಡು ಹೋಲಕ್ ನನಗೇನು ಮಾಡೋದು? ಬನ್ನಿ ಒಂದಿಟ್ಟು ಹಲ್ಕಿಸ್ತಾರೆ ಸಾಕು, ಕಟ್ತಾನೆ ತಾನೆ. ನಮ್ಮ ವಿಡಿಯೋ ಹೆಂಗೆ ಅನಿಸ್ತು ಅಂತ ನೀವು ಕಮೆಂಟ್ ಮಾಡಿರಿ. ಮತ್ತು ಏನೇನು ಸ್ಪೆಷಲ್ ನಿಮ್ಮದು ಒಕೇಶನ್ ಇತ್ತಂದ್ರೆ ನಮ್ಗೆ ಅದನ್ನು ಮೆಸೇಜ್ ಮಾಡಿ, ಕಮೆಂಟ್ನಾಗ ಮಾಡಿರಿ, ನಾವು ವಿಶ್ ಮಾಡ್ತೀವಂತ್ರಿ. ಹಾಗೆ ಏನಾದಂದ್ರೆ ನಮ್ಮ ವಿಡಿಯೋ ನೋಡಿದ್ಮೇಲೆ ಲೈಕ್ ಮಾಡಿರಿ, ಯಾಕಂದ್ರೆ ನಿಮ್ಮ ಲೈಕ್ ನಮ್ಗೆ ಭಾಳ ಜರೂರಿ ಅದ. ಹಾಂ ರೀ. ಆಮೇಲೆ ಕಮೆಂಟ್ ಮಾಡೋದು ಮರಿಬೇಡ್ರಿ. ಮತ್ತೇನಂದ್ರೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲಲ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಮಾಡ್ಕೊಂಡ್ಬಿಟ್ಟು ನೋಡಿರಿ ವಿಡಿಯೋನ, ಶೇರ್ ಮಾಡಿರಿ. ಹಾಂ ರೀ. ಧನ್ಯವಾದ ರೀ. ಮತ್ತು ಮುಂದಿನ ವಿಡಿಯೋನಾಗ ಸಿಗೋಣಂತ್ರಿ.